Hello friends, welcome back to our channel. ಸ್ನೇಹಿತರೆ, Bigg Boss season 10 finale ವಾರಕ್ಕೆ ಕಾಲಿಟ್ಟಿದೆ. ನಿನ್ನೆ ಫಿನಾಲೆ ವಾರದ ಮೊದಲ ದಿನವಾಗಿದ್ದರಿಂದ ಎಲ್ಲ ವಾರಗಳಂತೆ ಈ ವಾರವೂ ಕೂಡ ಬಿಗ್ ಬಾಸ್ ನಾಮಿನೇಷನ್ ಪ್ರಕ್ರಿಯೆಯನ್ನ ಮುಂದುವರಿಸುವಂತೆ ಹೇಳಿದ್ರು. ಆಗ ಎಲ್ಲರೂ ಕೂಡ ಸಂಗೀತ ಅವರನ್ನೇ ಟಾರ್ಗೆಟ್ ಮಾಡ್ತಾರೆ. ಹಾಗಾದ್ರೆ ಮನೆಯಲ್ಲಿ ಸಿಂಗಲ್ ಲೇಡಿ ಇದ್ದಾರೆ ಅಂತ ಸಂಗೀತ ಅವರನ್ನ ಟಾರ್ಗೆಟ್ ಮಾಡ್ತಿದ್ದಾರಾ? ನಾಮಿನೇಷನ್ ಅಂದ ತಕ್ಷಣ ಮನೆ ಮಂದಿಯಲ್ಲಿ ಎಲ್ಲರೂ ಕೂಡ ಸಂಗೀತ ಅವರ ವಿರುದ್ಧ ತಿರುಗಿ ಬಿದ್ದಿದ್ಯಾಕೆ? ನಂತರ ಬಿಗ್ ಬಾಸ್ ಕೊಟ್ಟ ಟ್ವಿಸ್ಟ್ ಏನು ಎಲ್ಲವನ್ನ ಹೇಳ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ಸಿಂಗಲ್ ಲೇಡಿ ಸಂಗೀತ ಅವರ ಅಭಿಮಾನಿಯಾಗಿದ್ರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೂ ಕೂಡ ಮರಿದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ನಿನ್ನೆ ಬಹಳಷ್ಟು ಕುತೂಹಲಗಳೊಂದಿಗೆ ಸಂಚಿಕೆ ಆರಂಭವಾಗುತ್ತೆ. ಸುದೀಪ್ ಅವರು ನಮ್ರತಾ ಅವರನ್ನ ಕರೆದು ವೇದಿಕೆಯ ಮೇಲೆ ಮಾತನಾಡಿಸಿದ ನಂತರ ಮನೆಯಲ್ಲಿ ನಡೀತಕ್ಕಂತ ಆಗು ಹೋಗುಗಳ ಸಂಚಿಕೆ ಶುರುವಾಗುತ್ತೆ. ಆಗ ಎಂದಿನಂತೆ ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ ಪ್ರಕ್ರಿಯೆ ಶುರುವಾಗುತ್ತೆ. ಆಗ ಪ್ರತಾಪ್ ಹಾಗೂ ವಿನಯ್ ಅವರನ್ನ ಹೊರತುಪಡಿಸಿ ಎಲ್ಲರೂ ಕೂಡ ಸಂಗೀತ ಅವರನ್ನೇ ಟಾರ್ಗೆಟ್ ಮಾಡ್ತಾರೆ. ತುಕಾಲಿ ಅವರು ಸಂಗೀತ ಅವರು ಈಗೀಗ ಹೊಂದ್ಕೊಂತ ಇಲ್ಲ, ಎಲ್ಲದಕ್ಕೂ ಕೂಡ ಕ್ವಶನ್ ಮಾಡ್ತಾರೆ ಅಂತ ಕಾರಣ ಕೊಟ್ರೆ, ಇತ್ತ ಕಡೆ ವರ್ತೂರ್ ಸಂತೋಷ್ ಅವರು ಸಂಗೀತ ಅವರು ಗೆಲುವನ್ನ ಮಾತ್ರ ಸ್ವೀಕಾರ ಮಾಡ್ತಾರೆ, ಸೋಲನ್ನ ಸ್ವೀಕಾರ ಮಾಡೋದಿಲ್ಲ ಅಂತಾರೆ. ಇನ್ನು ಕಾರ್ತಿಕ್ ಅವರ ಬಗ್ಗೆ ಹೇಳುವಂತೆಯೇ ಇಲ್ಲ. ಮೊದಲಿಂದಲೂ ಕೂಡ ಸಂಗೀತ ಅವರ ಮೇಲೆ ಕೆಂಡ ಕಾರ್ತಿರೋದ್ರಿಂದ ಕಾರ್ತಿಕ್ ಅವರು ಕೂಡ ಸಾಕಷ್ಟು ಕಾರಣಗಳನ್ನ ಕೊಟ್ಟು ಸಂಗೀತ ಅವರನ್ನ ನಾಮಿನೇಟ್ ಮಾಡ್ತಾರೆ. ಆದ್ರೂ ಕೂಡ ಅಲ್ಲಿ ಕುಳಿತಿದ್ದಂತಹ ಸಂಗೀತ ಎಲ್ಲವನ್ನ ಕೂಡ ನಗುನಗುತ್ತಲೇ ಅಕ್ಸೆಪ್ಟ್ ಮಾಡ್ತಾರೆ. ಅದಾದ ನಂತರ ಬಿಗ್ ಬಾಸ್ ಕಹಾನಿ ಮೇ ಟ್ವಿಸ್ಟ್ ಅನ್ನುವಂತಹ ಎಲ್ಲರಿಗೂ ಕೂಡ ಧನ್ಯವಾದಗಳು, ನಿಮ್ಮ ಅಭಿಪ್ರಾಯಗಳನ್ನ ತಿಳಿದುಕೊಳ್ಳೋದಕ್ಕೆ ಮಾತ್ರ ಈ ನಾಮಿನೇಷನ್ ಪ್ರಕ್ರಿಯೆಯನ್ನ ಮಾಡಲಾಯಿತು, ಆದರೆ ಇದನ್ನ ಮುಂದುವರಿಸೋದಿಲ್ಲ, ಆದ್ರೆ ನಿಮ್ಗೆ ವೋಟಿಂಗ್ ಪ್ರಕ್ರಿಯೆ ಮುಂದುವರಿಯುತ್ತೆ, ಹಾಗಂತ ನೀವು ಮಾಡಿದ ನಾಮಿನೇಷನ್ ಪ್ರಕ್ರಿಯೆಯನ್ನ ನಾವು ಪರಿಗಣನೆಗೆ ತೆಗೆದುಕೊಳ್ಳೋದಿಲ್ಲ. ಫಿನಾಲೆ ದಿನದ ತನಕಲೂ ಕೂಡ ವೋಟಿಂಗ್ ಲೈನ್ ಓಪನ್ ಇರುತ್ತೆ, ಆ ವೋಟಿಂಗ್ ಲೈನ್ ಆಧಾರದ ಮೇಲೆ ಫಿನಾಲೆಯಲ್ಲಿ ಯಾರು ವಿನ್ನರ್ ಅನ್ನೋದ ಅನೌನ್ಸ್ ಮಾಡ್ತೀವಿ ಅಂತ ಬಿಗ್ ಬಾಸ್ ಹೇಳ್ತಾರೆ. ಆಗ ತುಕಾಲಿ ಹಾಗೂ ವರ್ತೂರ್ ಅವರ ಮುಖವನ್ನ ನೋಡೋಕ್ಕಾಗೋದಿಲ್ಲ. ಜೊತೆಗೆ ಕಾರ್ತಿಕ್ ಅವರು ಕೂಡ ಒಂದು ರೀತಿಯ ರಿಯಾಕ್ಷನ್ ಅನ್ನ ಕೊಡ್ತಾರೆ. ಬಟ್ ಸಂಗೀತ ಅವರಿಗೆ ಗೆದ್ದು ಬೀಗಿದಂತೆ ಆಗ್ತದೆ. ಒಟ್ಟಲ್ಲಿ ಮನೆಯಲ್ಲಿ ಒಬ್ಬಳೆ ಹೆಣ್ಣು ಮಗಳು ಇದ್ದಾಳೆ ಅಂತ ಎಲ್ಲರೂ ಟಾರ್ಗೆಟ್ ಮಾಡ್ತಿದ್ದಾರೆ ಎನ್ನುವುದು ಅವರ ಅಭಿಮಾನಿಗಳ ಪ್ರತಿಕ್ರಿಯೆ. ಇದರ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.